ಚನ್ನಪಟ್ಟಣದಲ್ಲಿ ಜಮೀರ್ ಅಹಮ್ಮದ್ ಖಾನ್ರದೊಂದು ಹೇಳಿಕೆ, ಶಿಗ್ಗಾವಿಯಲ್ಲಿ ajjampir khadri ಅವ್ರದ್ದೊಂದು ಹೇಳಿಕೆ. ಈ ajjampir khadri ಅವ್ರು ಮಾತಾಡಿದ್ದಂತೂ ಅಂದರೆ, first of all he was aspirant. Congress ticket ನಮಗೆ ನನಗೆ ಸಿಗಬೇಕು ಅಂತ ಹಠಕ್ಕೆ ಬಿದ್ದಿದ್ರು ಅವರು. ಕೊಡಲಿಲ್ಲ ಟಿಕೆಟು. ಯಾಸಿರ್ ಖಾನ್ ಪಠಾಣ್ರಿಗೆ ಕಾಂಗ್ರೆಸ್ ಕೊಡ್ತು. ಸಿಟ್ಟಿಗೆದ್ದು ಬಂಡಾಯ ಘೋಷಣೆ ಮಾಡಿ ನಾಮಿನೇಷನ್ ಫೈಲ್ ಮಾಡಿಬಿಟ್ರು ಅವರು. ಆಗಿದ್ದಾಗಲೇ ನಾನು ನಿಲ್ಲವನೇ ಈ ಸಲ ಚುನಾವಣೆಗೆ ಅಂತ. ಆಮೇಲೆ ಸಿದ್ದರಾಮಯ್ಯನವರು ಅವ್ರನ್ನ ಬೆಂಗಳೂರಿಗೆ ಕರೆಸ್ಕೊಂಡು ಜಮೀರ್ ಅಹ್ಮದ್ ಖಾನ್ರ ಮನೆಯಲ್ಲೇ ಇಟ್ಟು, ಅಕ್ಕಪಕ್ಕದಲ್ಲಿ ಕಾವಲಿಗೆ ಇಬ್ಬಿಬ್ಬರನ್ನ ಬಿಟ್ಟು, ಕಾವಲಿಗೆ ಬಿಟ್ಟಿದ್ದಾರೆ ಅಂತ ಅವರೇ ಹೇಳಿದ್ದು, ಹಾಂ, ಒಂದು ರೀತಿ ಒತ್ತೆಯಾಳಾಗಿ ಇಟ್ಕೊಂಡಂಗೆ ಇಟ್ಕೊಂಡು ಅವ್ರನ್ನ ಕನ್ವಿನ್ಸ್ ಮಾಡಿದರು. ಕನ್ವಿನ್ಸ್ ಮಾಡಿ ಅವ್ರ ನಾಮಿನೇಷನ್ ವಾಪಸ್ ತೆಗೆಸಿದ್ದಾರೆ. ಆ ನಂತರ ಯಾಸಿರ್ ಖಾನ್ ಪಠಾಣ್ ಪರವಾಗಿ ajjampir khadri ಅವರು ಪ್ರಚಾರಕ್ಕಿಳಿದ ರೀತಿ ಇತ್ತಲ್ಲ, ಎಲ್ರಿಗೂ ಡೌಟ್ ಬರೋ ಥರ ಅದು ಇವರೇನಾ ಬಂಡಾಯ ಅಭ್ಯರ್ಥಿಯಾಗಿದ್ದು ಅನ್ನೋ ಲೆವೆಲ್ಗೆ ಅಷ್ಟು ಹುರುಪಿನೊಂದಿಗೆ ಚುನಾವಣಾ ಪ್ರಚಾರಕ್ಕೆ ಇಳಿದಿದ್ದಾರೆ. ಅದೇ ಹುರುಪಿನಲ್ಲಿ ಒಂದು ಭಾಷಣ ಮಾಡಿಬಿಟ್ಟಿದ್ದಾರೆ. ಈ ಭಾಷಣ ಕೇಳಿದ ನಂತರ ಭಾಳ ಜನರ ಪ್ರಶ್ನೆ, ನಿಜವಾಗ್ಲೂ ajjampir khadri Yasir Khan ಪಠಾಣ್ರ ಪರವಾಗೇ ಪ್ರಚಾರ ಮಾಡ್ತಿದ್ದಾರಾ ಅಂತ ಕೇಳ್ತಿದ್ದಾರೆ. ಆದಿ ಜಾಂಬವ ಸಮುದಾಯದ ಎಲ್ಲರನ್ನೂ ಸೇರಿಸಿ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಕಾಂಗ್ರೆಸ್ಸಿಗೆ ಓಟ್ ಹಾಕಿ ಅಂತ ಕೇಳೋ ಕಾರ್ಯಕ್ರಮ ಅದು, ಚುನಾವಣಾ ಪ್ರಚಾರ. ಅದರಲ್ಲಿ ಆಮೇಲೆ ಅವರೇ ಹೇಳ್ತಾರೆ ajjampir khadri, ನಾನು ಮಾತಾಡಿದ್ದಕ್ಕೆ ಚಪ್ಪಾಳೆ ಹೊಡಿತಿದ್ರು ಅಂತ ಹುರುಪಿಗೆದ್ದು ಮಾತಾಡ್ಬಿಟ್ಟೆ ನಾನು ಅಂತ ಹುರುಪಿಗೆದ್ದು ಮಾತಾಡ್ಬಿಟ್ಟಿದ್ದಾರೆ. ಏನಂತಾರೆ ಇವರು? ಬಾಬಾ ಸಾಹೇಬ್ ಅಂಬೇಡ್ಕರರು ಇಸ್ಲಾಂ ಸ್ವೀಕರಿಸುವುದಕ್ಕೆ ತಯಾರಾಗಿದ್ರು. ಅವರು ಬೌದ್ಧ ಧರ್ಮ ಸ್ವೀಕರಿಸದೆ ಇಸ್ಲಾಮನ್ನೇ ಏನಾದರೂ ಸ್ವೀಕರಿಸಿದ್ದರೆ, ಅವರು ಮುಸ್ಲಿಮರಾಗಿದ್ದರೆ ಭಾರತದ ದಲಿತರೆಲ್ಲರೂ ಮುಸ್ಲಿಮರಾಗ್ತಿದ್ರು. ಆವಾಗ ವೇದಿಕೆ ಮೇಲೆ ಇದ್ರಲ್ಲ ದಲಿತ ಮುಖಂಡರು, ಅವ್ರ ಬಗ್ಗೆ ಹೇಳ್ತಾರೆ. ಆವಾಗ ಆರ್ ಬಿ ತಿಮ್ಮಾಪೂರು ರಹೀಂ ಖಾನ್ ಆಗ್ತಿದ್ರು, ಡಾಕ್ಟರ್ ಪರಮೇಶ್ವರು ಪೀರ್ ಸಾಬ್ ಆಗ್ತಿದ್ರು, ಎಲ್ ಹನುಮಂತಯ್ಯ ಹಸನ್ ಸಾಬ್ ಆಗ್ತಿದ್ರು, ಮಂಜುನಾಥ್ ತಿಮ್ಮಾಪೂರು ಬಾಬು ಸಾಬ್ ಆಗ್ತಿದ್ರು ಅಂದ್ಬಿಟ್ರು. ಹ್ಮ್ ಪುಣ್ಯಕ್ಕೆ ವೇದಿಕೆ ಮೇಲೆ ಸಿದ್ದರಾಮಯ್ಯನವ್ರ ಮಗ ಯತೀಂದ್ರನೂ ಇದ್ರು. ಯತೀಂದ್ರ ಅಲ್ಲಾ ಬಕ್ಷ ಆಗ್ತಿದ್ರು ಅಂತ ಹೇಳಲಿಲ್ಲ, ಅದೊಂದು ಪುಣ್ಯ ಮಾಡಿದ್ದಾರೆ. ಇದನ್ನ ಕೇಳಿಸ್ಕೊಂಡು ಒಂದು ಸಲ ಆರ್ ಬಿ ತಿಮ್ಮಾಪುರ್ ಎಕ್ಸ್ಪ್ರೆಷನ್ ನೋಡ್ತಾ ಇದ್ದೆ ನಾನು, ಏನು ರಿಯಾಕ್ಟ್ ಮಾಡ್ಬೇಕು ಅನ್ನೋದೇ ಗೊತ್ತಾಗಲಿಲ್ಲ ಅವ್ರಿಗೆ. ಕೇಳಿಸ್ಕೊಳ್ಳಿ ಒಂದ್ಸಲ, ನೀವೊಂದ್ಸಲ ಕೇಳಿಸ್ಕೊಳ್ಳಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡದೆ ಹೋಗಿ ಇಸ್ಲಾಂ ಧರ್ಮ ಸ್ವೀಕಾರ ಮಾಡ್ ಮಾಡ್ಲಿಕ್ಕೆಲ್ಲ ಸಿದ್ಧತೆ ಆಗಿತ್ತು ಅಂತ ನಾವು ಓದಿದ್ದೀನಿ, ತಿಳ್ಕೊಂಡಿದ್ದೀನಿ.
ನಮ್ಮ ರಾಮಪ್ಪ ತಿಮ್ಮಾಪುರ್ ಹೋಗಿ ರಹೀಂ ಸಾಬ್ ಆಗ್ತಿದ್ರು. ಡಾಕ್ಟರ್ ಜಿ ಪರಮೇಶ್ವರ್ ಹೋಗಿ ಪೀರ್ ಸಾಬ್ ಆಗ್ತಿದ್ರು. ಎಲ್ ಹನುಮಂತಪ್ಪನವರು ಹೋಗಿ ಹಸನ್ ಸಾಬ್ ಆಗ್ತಿದ್ರು. ಮಂಜುನಾಥ್ ತಿಮ್ಮಾಪುರ್ ಹೋಗಿ ಮೆಹಬೂಬ್ ಸಾಬ್ ಆಗ್ತಿದ್ರು. ಬಸಣ್ಣ ಹೋಗಿ ಬಾಬು ಸಾಬ್ ಆಗ್ತಿದ್ರು. ಆದ್ರೆ ಈಗೂ ಕೂಡ ಎಲ್ಲೇ ಅಂಬೇಡ್ಕರ್ ನಗರ್ ಇದೆ, ಎಲ್ಲೇ ನಮ್ಮ ದಲಿತ ಕೇರಿ ಇದೆ, ಅದರ ಬಾಜುನ ಆಸಾರ್ ಮಲ್ಲ ಇದೆ, ಅದರ ಬಾಜುನ ಆಸಾರ್ ಮಲ್ಲ. ನೋಡಿ, ನೀವೆಲ್ಲ ಹಳ್ಳಿ ವಿಚಾರ ಮಾಡಿ ನೋಡ್ರಿ, ಎಲ್ಲೆಲ್ಲಿ ನಮ್ಮ ದಲಿತ ದಲಿತ ಕೇರಿಗಳದಾವು ಅದಕ್ಕೆ ಹತ್ತು ನಮ್ಮ ಆಸಾರ್ ಮಲ್ಲ, ಆಜಾದ್ ಮಲ್ಲ, ಇಸ್ಲಾಂಪುರ ಎಲ್ಲ ಇದೆ.
ಅವ್ರ ಹುರುಪಿನಲ್ಲಿ ಮಾತಾಡಿರಬಹುದು, ಬಟ್ ajjampir khadri ಅವ್ರಿಗೊಂದು ಧನ್ಯವಾದ, ಒಂದು ಚರ್ಚೆ. ಅಂದರೆ ಸಿ, ಯಾವಾಗಲೂ ಮನುಷ್ಯನಾದವನು ಮುಂದೆ ಎಲ್ಲಿಗೆ ಹೋಗಬೇಕು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಂದ್ರೆ ಎಲ್ಲಿಂದ ಬಂದಿದ್ದೀನಿ ಅನ್ನೋದನ್ನು ತಿಳ್ಕೊಬೇಕು. ಎಲ್ಲಿಂದ ಬಂದೆ ಅನ್ನೋದು ಗೊತ್ತಾದರೆ ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಿರುತ್ತೆ. ಅದಕ್ಕೆ ಇತಿಹಾಸ ಮುಖ್ಯ. ನಾವು ಏನಾಗಿದ್ವಿ ಅನ್ನೋದರ ಬಗ್ಗೆ ಸ್ಪಷ್ಟತೆ ಇದ್ದಾಗ ಏನು ಆಗಬೇಕು ಅನ್ನೋದರೂ ಸ್ಪಷ್ಟತೆ ಇರುತ್ತೆ. ಅದಕ್ಕೆ ajjampir khadri ಅವ್ರಿಗೊಂದು ಧನ್ಯವಾದ. ಇದೇ ನೆಪದಲ್ಲಿ ಒಟ್ಟಾರೆ ಅಂಬೇಡ್ಕರ್ರ ಅಭಿಪ್ರಾಯ ಏನಾಗಿತ್ತು ಅನ್ನೋದನ್ನು ತಿಳಿಸ್ಕೊಳ್ ತಿಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಿ, ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಘೋಷಣೆ ಮಾಡಿದ್ರು, ನಾನು ಹಿಂದೂ ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗಿ ಸಾಯೋದಿಲ್ಲ ಅಂದ್ಬಿಟ್ರು. ಅವರು ರೋಸಿ ಹೋಗ್ಬಿಟ್ಟಿದ್ರು. ಯಾವುದರಿಂದ? ಅಸ್ಪೃಶ್ಯತೆ, ಜಾತಿ ಪದ್ಧತಿ, ಮೇಲು ಕೀಳು. ಅವರು ಘೋಷಣೆ ಮಾಡಿದ್ರು. ಅಕ್ಟೋಬರ್ ಹದಿಮೂರು ಸಾವಿರದ ಒಂಬೈನೂರ ಮೂವತ್ತೈದು ಅವರು ಘೋಷಣೆ ಮಾಡಿದ್ದು. ನಾನು as as a doctor B R Ambedkar ನಾನು ಹಿಂದೂ ಧರ್ಮ ಬಿಡೋದಲ್ಲ, ಈ ದೇಶದ ದಲಿತರೆಲ್ಲರೂ ಹಿಂದೂ ಧರ್ಮ ಬಿಡಿ ಅಂತಂದರು. ಅದಾದ ಮೇಲೆ ಅನೇಕ ಕಡೆಗಳಲ್ಲಿ ಅವ್ರನ್ನ ಭಾಷಣಕ್ಕೆ ಕರೆಯೋಕೆ ಶುರುವಾದರು. ಮಾರನೇ ವರ್ಷ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಜಾತಿ ವ್ಯವಸ್ಥೆಯನ್ನು ವಿರೋಧಿಸಿ ಲಾಹೋರ್ನಲ್ಲೊಂದು ಸಮಾವೇಶ ನಡೀತಾ ಇತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಅದರಲ್ಲಿ ಭಾಷಣ ಮಾಡಿ ಅಂತ ಕರೆದ್ರು, ನೀವು ಮುಖ್ಯ ಅತಿಥಿಯಾಗಿ ಬರಬೇಕು ಅಂತ. ಏನೋ ಕಾರಣಾಂತರಗಳಿಂದ ಅಂಬೇಡ್ಕರ್ಗೆ ಅಲ್ಲಿ ಹೋಗೋದಕ್ಕೆ ಆಗಲಿಲ್ಲ. ಅವರು ತಮ್ಮ ಭಾಷಣವನ್ನು ಬರೆದು ಕಳಿಸಿದ್ರು. ಅನ್ಹಿಲೇಷನ್ ಆಫ್ ಕಾಸ್ಟ್ ಅಂತ ಬರೆದು ಕಳಿಸಿದ್ರು, ಜಾತಿ ವಿನಾಶ. ಅದರಲ್ಲಿ ತಮ್ಮ ಅದನ್ನೇನಂತೀರಿ, ಅಸಹಾಯಕತೆ ಅಲ್ಲ, ಅಂದರೆ ಜಿಗುಪ್ಸೆಯನ್ನು ತೋಡ್ಕೊಂಡ್ರು. ಹಿಂದೂ ಧರ್ಮದಲ್ಲಿ ಯಾವತ್ತೂ ಜಾಸ್ ಜಾತಿ ವ್ಯವಸ್ಥೆ ನಾಶ ಆಗೋದಿಲ್ಲ, ಎಲ್ಲಿ ತನಕ ಧರ್ಮಶಾಸ್ತ್ರಗಳ ನಾಶ ಆಗೋದಿಲ್ವೋ ಅಲ್ಲಿ ತನಕ ಹಿಂದೂ ಧರ್ಮದಲ್ಲಿ ಜಾತಿ ಇದ್ದೇ ಇರುತ್ತೆ. ಹಿಂದೂಗಳ ಧರ್ಮಶಾಸ್ತ್ರಗಳನ್ನು ನಾಶಪಡಿಸೋದಿಲ್ಲ, ಹಿಂಗಾಗಿ ಹಿಂದೂ ಧರ್ಮವನ್ನು ನಾನು ತ್ಯಜಿಸ್ತೀನಿ ಅಂತ. ಅಸ್ಪೃಶ್ಯರು ಮತ್ತು ಮೇಲ್ವರ್ಗದವರ ಸಂಘರ್ಷ ಈ ದೇಶದಲ್ಲಿ ಮುಗಿಯೋದಿಲ್ಲ.
ನಮಗೆ ಸಿಕ್ಕಿರುವಂಥ ಈ ಕೆಳ ಹಂತದ ಸ್ಥಾನ ಏನಿದೆ ಅದನ್ನು ಬದಲಾಯಿಸೋದಕ್ಕೆ ಸನಾತನ ಧರ್ಮದಲ್ಲಿ ಸಾಧ್ಯ ಇಲ್ಲ. ದಲಿತರ ಅಸ್ತಿತ್ವ ಉಳಿಸಿಕೊಳ್ಳಬೇಕು ಅಂದರೆ ಬೇರೆ ಧರ್ಮಕ್ಕೆ ಮತಾಂತರ ಆಗಬೇಕು ಅಂದರು. ಆವಾಗ ಸಹಜವಾಗಿ ಪ್ರಶ್ನೆ ಬರುತ್ತೆ, ಯಾವ ಧರ್ಮಕ್ಕೆ ಹೋಗ್ಬೇಕು ಹಂಗಿದ್ರೆ ದಲಿತರು? ಆವಾಗ ಅಂಬೇಡ್ಕರ್ ಹೇಳ್ತಾರೆ, ಯಾರ ಸಂಖ್ಯೆ ಹೆಚ್ಚಾಗಿದೆಯೋ, ಹಿಂದೂಗಳ ನಂತರ ಯಾರ ಸಂಖ್ಯೆ ಹೆಚ್ಚಾಗಿದೆಯೋ ಆ ಧರ್ಮಕ್ಕೆ ಮತಾಂತರ ಆಗಬೇಕು ಅಂದರು. ಅಲ್ಲಿ ಸಹಜವಾಗಿ ಇಸ್ಲಾಂ ಅಂತಿತ್ತು, ಸೆಕೆಂಡ್ ಹೈಯೆಸ್ಟ್ ಪಾಪ್ಯುಲೇಷನ್. ಆ ನಂತರ ಅಂಬೇಡ್ಕರಲ್ಲಿ ಒಂದು ಚಿಂತನೆ ಶುರುವಾಗುತ್ತೆ, ಹಿಂದೂ ಧರ್ಮ ಬಿಡಬೇಕು ಅಂತ ನಿರ್ಧಾರ ಆಗಿತ್ತು ಅವ್ರದ್ದು. ಎಲ್ಲಿಗೆ ಹೋಗಬೇಕು ಹಂಗಿದ್ರೆ? Islam he considered, Christianity he considered, Sikh consider ಮಾಡ್ತಾರೆ ಅವರು. ಆರಂಭದಲ್ಲಿ ಅವರಿಗೆ ಬೌದ್ಧ ಮತ್ತು ಜೈನ ಮತಗಳ ಕನ್ಸಿಡರೇಷನ್ ಆಗಿರಲಿಲ್ಲ, ಅವನು ಅವನು ಪರಿಗಣಿಸೋದಿಲ್ಲ ಅವರು. ಯಾಕೆ ಅಂದರೆ, ಸಿ ಸಿಖ್ ಒಂದು ಒಂದು ಎಕ್ಸೆಪ್ಷನ್ ಅಂತ ಇಟ್ಕೊಂಡ್ರು, ಭಾರತದಲ್ಲೇ ಹುಟ್ಟಿರುವ ಧರ್ಮಗಳು, ನೀವು ಟೆಕ್ನಿಕಲಿ ಹೇಳ್ಬೇಕಂದ್ರೆ ಜೈನ ಮತ್ತು ಬೌದ್ಧ ಧರ್ಮ ಅಲ್ಲ, ಅವು ದರ್ಶನಗಳು ಇರಲಿ. ಭಾರತದಲ್ಲೇ ಹುಟ್ಟಿದವಾದ್ದರಿಂದ ಅವುಗಳ ಮೇಲೂ ವರ್ಣಾಶ್ರಮದ ಪ್ರಭಾವ ಇರುತ್ತೆ. ಆದ್ದರಿಂದ ಅವು ಬೇಡ ಅಂತ ಸೈಡ್ಗಿಟ್ಟಿದ್ರು ಅವರು ಬೌದ್ಧ ಮತ್ತು ಜೈನ ಎರಡನ್ನು. ಅವರಿಗೆ ಆಯ್ತು ಹಂಗಿದ್ರೆ ಕ್ರಿಶ್ಚಿಯಾನಿಟಿ ದಲಿತರಿಗೆ ಕರೆ ಕೊಡ್ ಕೊಡ್ಬೇಕಾ, ಕ್ರಿಶ್ಚಿಯನ್ರಾಗ್ಬಿಡಿ ನೀವು ಅಂತ? ಇಲ್ಲ, ಅವ್ರದ್ದು ಸ್ಪಷ್ಟತೆ ಇತ್ತು. ದಲಿತರು ಕ್ರಿಶ್ಚಿಯನ್ನರಾದರೆ ಸಾಮಾಜಿಕ ಸ್ಥಾನಮಾನದಲ್ಲಿ ಬದಲಾವಣೆ ಆಗೋದಿಲ್ಲ, ಸಾಮಾಜಿಕ ಸ್ಥಾನಮಾನದಲ್ಲಿ ಬದಲಾವಣೆ ಆಗೋದಿಲ್ಲ. ಅದು ಯಾವ ಕಾರಣಕ್ಕೆ ಸಿಖ್ಖರಾಗೋದಕ್ಕೆ ಕರೆ ಕೊಡಲಿಲ್ಲ ಸ್ಪಷ್ಟತೆ ಇಲ್ಲ. ಬಟ್ ಮುಸ್ಲಿಂ ಇಸ್ಲಾಮಿಗೆ ಮತಾಂತರವಾಗೋದನ್ನು ಅವರು ಪರಿಗಣಿಸ್ತಾರೆ. ಅವ್ರು ಹೇಳ್ತಾರೆ ಕಾರಣಗಳೇನೆಂದರೆ, ಹಿಂದೂಗಳು ಛೀ ನೀವು ದಲಿತರು, ಮುಟ್ಟಿಸಿಕೊಳ್ಳಬಾರದವರು, ಅಸ್ಪೃಶ್ಯರು ಅಂತ ದೂರ ಇಡ್ತಾರೆ ದಲಿತರನ್ನು. ಆದರೆ ಮುಸ್ಲಿಮರ ಜೊತೆ ಕೂತ್ಕೋತಾರೆ. ಮೇಲ್ವರ್ಗದ ಹಿಂದೂಗಳು ನಿಮ್ಗೆ ಹತ್ರ ಬರಬೇಕು ಅಂದರೆ ನೀವು ಮುಸ್ಲಿಮರಾಗ ಕಡ್ಡಿ ಇಲ್ಲ ಅನ್ನುವ ಅಭಿಪ್ರಾಯಕ್ಕೆ ಅಂಬೇಡ್ಕರ್ ಬಂದಿದ್ರು. ಮತ್ತು ಅದರ ಜೊತೆಗೆ ಇನ್ನೂ ಒಂದು ಪ್ರಬಲ ಕಾರಣ ಇತ್ತು. ಇನ್ನೂ ಒಂದು ಪ್ರಬಲ ಕಾರಣ, ಕಾಶ್ಮೀರದಿಂದ ಕನ್ಯಾಕುಮಾರಿಯ ತನಕ ಯಾವುದಾದರೂ ಮುಸಲ್ಮಾನನಿಗೆ ತೊಂದರೆಯಾದರೆ ಉಳಿದ ಮುಸಲ್ಮಾನರವ್ರ ಸಹಾಯಕ್ಕೆ ಬರ್ತಾರೆ. ನಾಳೆ ದಿವಸ ಭಾರತದ ದಲಿತರು ಮುಸ್ಲಿಮರಾದರೆ ಅವ್ರಿಗೇನಾದ್ರು ಸಮಸ್ಯೆ ಆದಾಗ ಉಳಿದ ಮುಸ್ಲಿಮರೆಲ್ಲರೂ ಸಹಾಯಕ್ಕೆ ಬರ್ತಾರೆ. ಆ ಕಾರಣಕ್ಕಾಗಿ ಮುಸ್ಲಿಮರಾಗೋದು ಒಳ್ಳೆಯದು ಅನ್ನೋ ಲೆಕ್ಕಾಚಾರದಲ್ಲಿ ಅಂಬೇಡ್ಕರ್ ಅವರು ಒಂದು ಅಭಿಪ್ರಾಯವನ್ನು ಹೊಂದಿದರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಅಂದರೆ ನಾನು ಹಿಂದೂ ಆಗಿರಲಾರೆ ಅಂತ ಅಧಿಕೃತವಾಗಿ ಘೋಷಿಸಿದ್ದು ಮೂವತ್ತೈದರಲ್ಲಿ, ಸಾವಿರದ ಒಂಬೈನೂರ ಮೂವತ್ತೈದು, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲೇ ಬಹಿಷ್ಕೃತ ಭಾರತ ಮರಾಠಿ ಪತ್ರಿಕೆಯಲ್ಲಿ ಒಂದಷ್ಟು ಅಭಿಪ್ರಾಯಗಳನ್ನು ಹಂಚ್ಕೊಂಡಿರ್ತಾರೆ ಅವರು, ಒಂದಷ್ಟು ಅಭಿಪ್ರಾಯಗಳನ್ನು ಹಂಚ್ಕೊಂಡಿರ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಆಗಸ್ಟ್ ಹದಿನೈದಕ್ಕೆ ಯಾವ ಕಾರಣಕ್ಕೂ ಕ್ರಿಶ್ಚಿಯನ್ರಾಗಬೇಡಿ ಅಂತ ದಲಿತರಿಗೊಂದು ಕರೆ ಕೊಡ್ತಾರೆ. ಕ್ರಿಶ್ಚಿಯನ್ ಧರ್ಮಕ್ಕೆ ಹೋಗಬೇಡಿ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಆಗಸ್ಟ್ ಹದಿನೈದನೇ ತಾರೀಕು. ಸಾವಿರದ ಒಂಬೈನೂರ ಮೂವತ್ತಾರರ ತನಕ ಇಸ್ಲಾಂ ಅವರ ಕನ್ಸಿಡರೇಷನ್ನಲ್ಲಿತ್ತು. ಆದರೆ ಅಂತಿಮವಾಗಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ, ನೋಡಿ ಮೂವತ್ತೊಂಬತ್ತರಿಂದ ಐವತ್ತಾರರ ತನಕ ಎಷ್ಟು ಟೈಮ್ ಹೋಯಿತು ಅಂತ, ಸಾವಿರದ ಒಂಬೈನೂರ ಐವತ್ತಾರರ ಅಕ್ಟೋಬರ್ ಹದಿನಾಲ್ಕನೇ ತಾರೀಕು doctor B R Ambedkar, Baba Saheb ಅಂಬೇಡ್ಕರ್ರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಯಾಕೆ ನೋಡಿ, ಒಬ್ಬ ಮನುಷ್ಯನ ಅಭಿಪ್ರಾಯಗಳು ಒಂದೇ ರೀತಿ ಇರಬಾರ್ದು. ಓಶೋ ಭಾಳ ಚೆನ್ನಾಗಿ ಹೇಳ್ತಾರೆ, ಮಷಿನ್ ಮಾತ್ರ ಒಂದೇ ಥರ ಇರೋದಕ್ಕೆ ಸಾಧ್ಯ ಅಂತ. ಮನುಷ್ಯರಾದಂಥವ್ರು ಬದಲಾಗ್ತಾ ಇರ್ತಾರೆ. ಆದರೆ ಅಂಬೇಡ್ಕರ್ರ ಬದಲಾವಣೆ ಅವಕಾಶವಾದಿ ಬದಲಾವಣೆ ಆಗಿರಲಿಲ್ಲ. ಅಂಬೇಡ್ಕರ್ರ ಚಿಂತನಾ ಲಹರಿಯಲ್ಲಿ ಯಾವತ್ತೂ ನೀವು ಆಂಬಿಗ್ವಿಟಿ ನೋಡೋದಿಲ್ಲ, ಆಂಬಿಗ್ವಿಟಿ ನೋಡೋದಿಲ್ಲ. ಭಾವನಾತ್ಮಕವಾಗಿ ಬರೀತಾರೆ ಅವರು, ಸಹಜ ಕೂಡ. ಅರೆ, ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗಿ ಸಾಯೋದಿಲ್ಲ ಅಂತವರು ಅಷ್ಟು ಬಹಿರಂಗವಾಗಿ ಹಂಗೆ ಘೋಷಣೆ ಮಾಡಬೇಕು ಅಂದರೆ ಏನೆಲ್ಲ ಅನುಭವಿಸಿರ್ಬೇಕು ಅವರು, ಏನೆಲ್ಲ ಅನುಭವಿಸಿರ್ಬೇಕು. ಇವತ್ತು ಇವತ್ತಿನ ದಲಿತರ ಅದನ್ನು ಅನುಭವಿಸ್ತಾ ಇಲ್ವಾ? ಇವತ್ತಿಗೂ ಇದೆ ರೀ ಅಸ್ಪೃಶ್ಯತೆ, ಎರಡನೇ ಮಾತೇ ಇಲ್ಲ. ಆದರೆ ಹಿಂದುವಾಗಿ ಸಾಯಲಾರೆ ಅಂದ ನಂತರ ಎಲ್ಲಿಗೆ ಹೋಗಲಿ ಅಂದಾಗ ಎಲ್ಲವನ್ನೂ ಕನ್ಸಿಡರ್ ಮಾಡಿ ಅಂತಿಮವಾಗಿ ನನ್ನದು ಬುದ್ಧನ ಮಾರ್ಗ ಅಂತಾರೆ. ಅಸ್ತಿತ್ವ ಮತ್ತು ಆಧ್ಯಾತ್ಮಿಕತೆಗಾಗಿ ಬುದ್ಧ ಮಾರ್ಗವನ್ನು ಆರಿಸಿಕೊಂಡರು. Buddha and future of his religion ಲೇಖನದಲ್ಲಿ ಕಾರಣಗಳನ್ನು ಬರೀತಾರೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಕಲ್ಕತ್ತಾದ ಮಹಾಬೋಧಿ ಸೊಸೈಟಿಯ ಮ್ಯಾಗಝಿನ್ನಲ್ಲಿ ಈ ಲೇಖನ ಬರುತ್ತೆ. ಬುದ್ಧ, ಜೀಸಸ್, ಪೈಗಂಬರ್ ಮತ್ತು ಕೃಷ್ಣನ ಬಗ್ಗೆ ಅಭಿಪ್ರಾಯ ಬರೀತಾರೆ. ಬುದ್ಧ ಮನುಷ್ಯ ಆಗಿದ್ದ, ತನ್ನನ್ನು ತಾನು ದೇವರು ಅಂತ ಘೋಷಣೆ ಮಾಡಿಕೊಳ್ಳಲಿಲ್ಲ. ಬೈಬಲ್ನಲ್ಲಿ ಜೀಸಸ್ಸು ತನ್ನನ್ನು ದೇವರ ಮಗ ಅಂತ ಘೋಷಿಸಿಕೊಳ್ತಾನೆ. ಪೈಗಂಬರು ನಾನು ದೇವನ ದೂತ, ನನ್ನ ದೇವರು ನನ್ನ ಜೊತೆಗೆ ಮಾತಾಡ್ತಾ ಇದ್ದಾನೆ, ದೇವರು ನನಗೆ ಸಂದೇಶ ಕೊಡ್ತಾ ಇದ್ದಾನೆ ಮತ್ತು ನಾನೇ ಕೊನೆಯ ಪ್ರವಾದಿ, ನನ್ನ ನಂತರ ಇನ್ಯಾವ ಪ್ರವಾದಿಯೂ ಬರೋದಿಲ್ಲ, ನಾನು ಹೇಳಿದ್ದು ಫೈನಲ್ಲು ಅಂತ ಪೈಗಂಬರರು ಹೇಳ್ತಾರೆ. ಕೃಷ್ಣ ತನ್ನನ್ನು ತಾನು ಪರಮೇಶ್ವರ ಅಂತ ಘೋಷಿಸಿಕೊಂಡ. ಕೃಷ್ಣನನ್ನು ಆತನ ಭಕ್ತರು ದೇವಾನುದೇವ ಅಂತಾನೆ ಪೂಜೆ ಮಾಡ್ತಾರೆ. ಆದರೆ ಹಾಗೆ ಘೋಷಿಸಿಕೊಳ್ಳದೇ ಇರುವನು ಗೌತಮ ಬುದ್ಧ. ಆತ ಮನುಷ್ಯನಾಗಿದ್ದ, ಸಾಮಾನ್ಯ ವ್ಯಕ್ತಿಯಾಗಿದ್ದ, ಪವಾಡ ಮಾಡಲಿಲ್ಲ, ಪವಾಡ ಪುರುಷ ಅಂತ ಹೇಳ್ಕೊಳ್ಳಲಿಲ್ಲ, ತನ್ನನ್ನು ತಾನು ಸರ್ವಶಕ್ತ ಅಂತ ಬಿಂಬಿಸಿಕೊಳ್ಳಲಿಲ್ಲ. ನಾನೊಬ್ಬ ಮಾರ್ಗದರ್ಶಕ ಅಂತ ಬುದ್ಧ ಹೇಳಿದ್ದಷ್ಟೇ, ನಾನೊಬ್ಬ ಮಾರ್ಗದರ್ಶಕ ಅಂತ ಹೇಳಿದ್ದು. ಬೌದ್ಧ ಧರ್ಮದಲ್ಲಿ ದೇವರಿಲ್ಲ, ಆದರೆ ನೈತಿಕತೆ ಇದೆ, ನೈತಿಕತೆಯ ಮಾರ್ಗ ಇದೆ, ಆ ಕಾರಣಕ್ಕೆ ನನ್ನದು ಬುದ್ಧನ ಮಾರ್ಗ ಅಂತ ಹೇಳಿದ್ರು. ಆಮೇಲೆ ಬರ್ತಾ ಬರ್ತಾ ನೀವು ಕ್ಲಾರಿಟಿ ಆಫ್ ಥಾಟ್ಸ್ ಬರ್ತಾ ಹೋಗುತ್ತೆ.
ಇಸ್ಲಾಂ ವರ್ಸಸ್ ಹಿಂದುತ್ವ ಕಂಪೇರ್ ಮಾಡಿ ಬರೀತಾರೆ ಅವ್ರು ಮುಂದೆ ಪಾಕಿಸ್ತಾನ್ ಆರ್ ಪಾರ್ಟಿಷನ್ ಆಫ್ ಇಂಡಿಯಾದಲ್ಲಿ. ಟ್ರಾನ್ಸ್ಲೇಷನ್ ಹೇಳ್ತಾ ಇದ್ದೀನಿ. ಇವತ್ತಿನ ಕಾಲದಲ್ಲಿ ನೋಡಿ, ಮುಂಚೆ ಇವೆಲ್ಲ ಯಾವುದೋ ಒಂದು ಲೈಬ್ರರಿಯಲ್ಲಿ ಯಾವುದೋ ಕೀಲಿಕಾಯಲ್ಲಿ ಇರ್ತಿತ್ತು. ಈಗ ಹಂಗಲ್ಲ, ನಿಮಗೆ ಕರೆಕ್ಟಾಗಿ ಹುಡುಕೋದಕ್ಕೆ ಬೇಕು, ಹುಡುಕೋಕೆ ಗೊತ್ತಿದ್ದರೆ ಎಲ್ಲವೂ ಸಿಗುತ್ತೆ. ಇದ್ರ ಎಕ್ಸಾಕ್ಟ್ ಇಂಗ್ಲೀಷ್ ಕಾಪಿ ಸಿಗುತ್ತೆ ನಿಮಗೆ, ಏನು ಬರೆದಿದ್ರು ಅಂಬೇಡ್ಕರ್ರು ಅಂತ. ಅವ್ರು ಹೇಳ್ತಾರೆ, ಹಿಂದೂ ಧರ್ಮ ಜನರನ್ನು ವಿಭಜಿಸುತ್ತೆ, ಇಸ್ಲಾಂ ಧರ್ಮ ಜನರನ್ನು ಒಟ್ಟುಗೂಡಿಸುತ್ತೆ ಅಂತ ಹೇಳ್ತಾರೆ. ಇದು ಪೂರ್ತಿ ಸತ್ಯ ಅಲ್ಲ, ಇದು ಅರ್ಧ ಸತ್ಯ. ಇಸ್ಲಾಂ ಒಂದುಗೂಡಿಸುವುದಿಲ್ಲ, ಅದು ವಿಭಜನೆ ಮಾಡುತ್ತೆ. ಮುಸ್ಲಿಮರು ಒಂದು ಕಡೆ, ಮುಸ್ಲಿಮರನ್ನ ಹೊರತುಪಡಿಸಿ ಉಳಿದವರೆಲ್ಲ ಒಂದು ಕಡೆ ಅನ್ನುವ ವಿಭಜನೆಯನ್ನು ಇಸ್ಲಾಂ ಮಾಡುತ್ತೆ. ಮುಸ್ಲಿಂ ಬ್ರದರ್ಹುಡ್ ಎಲ್ಲ ಧರ್ಮಕ್ಕೂ ಅನ್ವಯಿಸುವುದಿಲ್ಲ. ಅವ್ರು ಹೇಳೋದು ಸೆಂಟೆನ್ಸ್ ಬರ್ತದೆ, Muslim brotherhood is not the brotherhood of mankind. Brotherhood ಅಂದರೆ ಭಾತೃತ್ವ, ಭಾತೃತ್ವ ಅಂದರೆ ಜಾತಿ ಧರ್ಮ ಏನೂ ಬರಬಾರ್ದಪ್ಪ. ಆದರೆ ಅಂಬೇಡ್ಕರ್ ಹೇಳ್ತಾರೆ, ಮುಸ್ಲಿಂ ಬ್ರದರ್ಹುಡ್ ಎಲ್ಲ ಧರ್ಮಕ್ಕೂ ಅನ್ವಯಿಸೋದಿಲ್ಲ. ಮುಸ್ಲಿಂ ಬ್ರದರ್ಹುಡ್ ಎನ್ನುವುದು ಮುಸ್ಲಿಮರಿಗಷ್ಟೇ ಅನ್ವಯ ಆಗೋದು. ಇದರ ಲಾಭ ಮುಸ್ಲಿಮರಿಗಷ್ಟೇ ಹೊರತು ಹೊರಗಿನವ್ರಿಗಲ್ಲ. ಅನ್ಯ ಧರ್ಮೀಯರ ಬಗ್ಗೆ ಹಗೆತನ, ದ್ವೇಷ, ಧಿಕ್ಕಾರ ಬಿಟ್ಟರೆ ಇಸ್ಲಾಂನಲ್ಲಿ ಇನ್ನೇನೂ ಇಲ್ಲ. ಇದಾದ ನಂತರ ಎರಡನೆಯ ನ್ಯೂನ್ಯತೆಯನ್ನು ಹೇಳ್ತಾರೆ ಅವರು ಇಸ್ಲಾಮಿಂದು. ಇಸ್ಲಾಮಿನ ಎರಡನೇ ನ್ಯೂನ್ಯತೆ ಅಂದರೆ ಅವರ ಸ್ವಯಂ ಸರ್ಕಾರ. ಸ್ಥಳೀಯ ಸರ್ಕಾರದೊಂದಿಗೆ ಅವರು ಬರೀ ಯಾವ ಸರ್ಕಾರ ಆದರೂ ಅದರ ಜೊತೆಗೆ ಅವ್ರು ಹೊಂದ್ಕೊಳ್ಳೋದಿಲ್ಲ. ಸ್ಥಳೀಯ ಸಂ ಸರ್ಕಾರದೊಂದಿಗೆ ಮುಸ್ಲಿಮರು ಹೊಂದಿಕೊಳ್ಳೋದಿಲ್ಲ. ಮುಸ್ಲಿಮರ ನಿಷ್ಠೆ ತಾನು ವಾಸಿಸುವ ದೇಶದ ಮೇಲೆ ಇರೋದಿಲ್ಲ. ಇದರ ಎಕ್ಸಾಕ್ಟ್ ವರ್ಡ್ ಬೈ ವರ್ಡ್ ಇಂಗ್ಲೀಷ್ನಲ್ಲಿದೆ, ಓದ್ಕೋಬೇಕು ನೀವು ಅದನ್ನು. ಹಾಂ, ಇದು ಇದನ್ನೇ ಸುವರ್ಣ ನ್ಯೂಸ್ನಲ್ಲಿ ಬಂತು, ಅಜಿತ್ ಹನುಮಕ್ಕನವ್ರು ಹೇಳಿದ್ರು ಅನ್ನೋ ಕಾರಣಕ್ಕೆ ಫೈನಲ್ ಅಲ್ಲ, ಚೆಕ್ ಮಾಡ್ಕೊಳ್ರಿ ಅದನ್ನು. ಮುಸ್ಲಿಮರ ನಿಷ್ಠೆ ತಾನು ವಾಸಿಸುವ ದೇಶದ ಮೇಲೆ ಇರೋದಿಲ್ಲ. ಆತನ ನಿಷ್ಠೆ ಎಲ್ಲಿಗೆ ಸೇರಿದವನು, ಎಲ್ಲಿ ತನ್ನ ದೇಶ ಇದೆ ಎಂಬುದಾಗಿದೆ. ಅದರರ್ಥ ಎಲ್ಲಿ ಇಸ್ಲಾಮಿಕ್ ಆಡಳಿತ ಇದೆಯೋ ಅದೇ ನನ್ನ ದೇಶ ಅಂತ ಮುಸ್ಲಿಂ ಭಾವಿಸ್ತಾನೆ. ಭಾರತವನ್ನು ತನ್ನ ಮಾತೃದೇಶ ಅಂತ ಮುಸ್ಲಿಮರು ಒಪ್ಪಿಕೊಳ್ಳೋದಿಲ್ಲ. ಇದನ್ನು ಸಾರಾಸಗಟಾಗಿ ಎಲ್ಲ ಮುಸ್ಲಿಮರ ಬಗ್ಗೆ ಹೇಳಲಿಲ್ಲ ಅಂಬೇಡ್ಕರ್. ಅಂಬೇಡ್ಕರ್ ಹೇಳ್ತಾರೆ, ಇಸ್ಲಾಂ ಅದನ್ನ ಅಲೌ ಮಾಡೋದಿಲ್ಲ ಅಂತ. ಇಸ್ಲಾಂ ಒಬ್ಬ ನಿಜವಾದ ಮುಸಲ್ಮಾನನನ್ನ ಭಾರತ ನಿನ್ನ ಮಾತೃಭೂಮಿ ಅಂತ ಒಪ್ಪಿಕೊಳ್ಳೋದಕ್ಕೆ ಬಿಡೋದಿಲ್ಲ. ಹಾಗೆಯೇ ಹಿಂದೂಗಳು ಸ್ನೇಹಿತರು, ಬಂಧುಗಳು ಅಂತ ಅವರು ಒಪ್ಕೊಳ್ಳೋದಿಲ್ಲ ಅಂತ doctor B R Ambedkar Pakistan or partition of India ಪುಸ್ತಕದಲ್ಲಿ ಈ ಸೆಂಟೆನ್ಸನ್ನು ಬರೀತಾರೆ. ಒಟ್ಟಾರೆ ಬೆಳವಣಿಗೆಗಳ ಬಗ್ಗೆ ಅವ್ರಿಗೊಂದು ಧಿಕ್ಕಾರದ ಕೂಗು, ಒಳಗಿನ ಕೂಗು ಹೆಂಗಿತ್ತು ನೋಡಿ. ಮೋಹನ್ ದಾಸ್ ಕರಮ್ಚಂದ್ ಗಾಂಧಿಯವರು ಖಿಲಾಫತ್ ಚಳುವಳಿಗೆ ಬೆಂಬಲ ಸೂಚಿಸ್ಬಿಟ್ರು. What is Khilafat ಚಳುವಳಿ? ಅದಕ್ಕೂ ಭಾರತಕ್ಕೆ ಏನು ಸಂಬಂಧ? ಏನು ಸುಡುಗಾಡು, ಏನು ಸಂಬಂಧ ಇರಲಿಲ್ಲ. ಟರ್ಕಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಇಲ್ ಇಸ್ಲಾಮಿಕ್ ಕ್ಯಾಲಿಫೇಟ್ ಅಂತ್ಯ ಆಯಿತು. ಸಾವಿರದ ಒಂಬೈನೂರ ತೊ ಹತ್ತೊಂಬತ್ತರಿಂದ ಬ್ರಿಟಿಷರು ಒಂದು ಪ್ರಯತ್ನ ಪಡ್ತಾ ಇದ್ರು. ಕ್ಯಾಲಿಫೇಟ್ ಅಂದ್ರೇನು? ಒಬ್ಬ ಖಲೀಫಾ ಇರ್ತಾನೆ, ಆತ ಇಡೀ ಜಗತ್ತಿಗೆ ಇಸ್ಲಾಮಿಕ್ ಧಾರ್ಮಿಕ ನಾಯಕ, ಜೊತೆಗೆ ಆಡಳಿತಗಾರ ಅಂತ, ಇಸ್ಲಾಮಿನ ಪ್ರಕಾರ ರಾಜ್ಯ ನಡೆಸೋನು. ಆತನ ಅಂತ್ಯ ಮಾಡಿದ್ರು. ಅಂತ್ಯ ಮಾಡಿದ್ರೆ ಅಧಿಕಾರದಿಂದ ಕೆಳಗಿಳಿಸಿದ್ರು ವೋಟಿಂಗ್ ಮೂಲಕ. ನೂರ ಒಂದನೆಯ ಖಲೀಫ್ ಆಗಿರ್ತಾನೆ ಅಬ್ದುಲ್ ಮಜೀದ್, ಆತನನ್ನು ಪದಚ್ಯುತಗೊಳಿಸಿದ್ರು ಟರ್ಕಿಯಲ್ಲಿ ಸಂಸತ್ನಲ್ಲಿ ವೋಟಿಂಗ್ ಮೂಲಕ. ಖಲೀಫನಿಗೆ ಮತ್ತೆ ಅಧಿಕಾರ ಸಿಗಬೇಕು ಅಂತ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಒಂದು ಮೂಮೆಂಟ್ ಶುರುವಾಯಿತು. ಭಾರತದಲ್ಲಿ ಅದನ್ನ ಅಲಿ ಬ್ರದರ್ಸ್ ಶುರು ಮಾಡ್ತಾರೆ, ಮೊಹಮ್ಮದ್ ಅಲಿ, ಶೌಕತ್ ಅಲಿ. ಅದಕ್ಕೆ ಮುಸ್ಲಿಂ ಮೌಲ್ವಿಗಳು, ಧಾರ್ಮಿಕ ನಾಯಕರು ದೊಡ್ಡ ಮಟ್ಟದಲ್ಲಿ ಬೆಂಬಲ ವ್ಯಕ್ತಪಡಿಸ್ತಾರೆ. ಆವಾಗಷ್ಟೇ ಭಾರತದ ಸ್ವಾತಂತ್ರ್ಯ ಹೋರಾಟದ ನೇತೃತ್ವ ವಹಿಸಿಕೊಂಡಿದ್ದ ಮಹಾತ್ಮ ಗಾಂಧಿಯವರಿಗೆ ಈ ಹೋರಾಟದಲ್ಲಿ ಮುಸ್ಲಿಮರನ್ನು ಕರ್ಕೊಂಬರ್ಬೇಕು, ಮುಸ್ಲಿಮರು ಇರಬೇಕು ಈ ಹೋರಾಟದಲ್ಲಿ ಅಂತ ವಿಪರೀತ ಇತ್ತು. ಅಂಬೇಡ್ಕರ್ನ ಗೀಳು ಅಂತ ಬರೀತಾರೆ, ಗೀಳು. ಗಾಂಧಿ ಯೋಚನೆ ಮಾಡೋದು, ಖಿಲಾಫತ್ ಚಳುವಳಿಗೆ ನಾವು ಬೆಂಬಲ ಕೊಟ್ಬಿಟ್ರೆ ಅವರು ಸ್ವಾತಂತ್ರ್ಯ ಚಳುವಳಿಗೆ ಬೆಂಬಲ ಕೊಡ್ತಾರೆ ಅಂತ ಖಿಲಾಫತ್ ಚಳುವಳಿಯನ್ನು ಬೆಂಬಲಿಸ್ಬಿಟ್ರು. ಅದಾದ ಮೇಲೆ ಕೇರಳದಲ್ಲಿ ಮೋಪ್ಲಾ ದಂಗೆ ಆಗ್ತವೆ ಸಾವಿರದ ಒಂಬೈನೂರ ಇಪ್ಪತ್ತು ಏಪ್ರಿಲ್ನಲ್ಲಿ. ಮಲಬಾರ್ನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಖಿಲಾಫತ್ ಚಳುವಳಿ ಶುರುವಾಗೋದು ಕೇರಳದಲ್ಲಿ. ಅದರ ಮಾರನೇ ವರ್ಷ ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಆಗಸ್ಟ್ನಿಂದ ಹಿಂದೂಗಳ ಮೇಲೆ ಮೊಪ್ಲಾ ಮುಸ್ಲಿಮರ ದಾಳಿಗಳು ಶುರುವಾಗ್ತವೆ. ಹಿಂದೂಗಳು ಬ್ರಿಟಿಷರ ಪರವಾಗಿದ್ದಾರೆ ಅಂತ, ಬ್ರಿಟಿಷರ ಪರವಾಗಿದ್ದಾರೆ ಅಂದರೆ ಬ್ರಿಟಿಷರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ ಅಂತಲ್ಲ, ಟರ್ಕಿಯಲ್ಲಿ ನಮ್ಮ ಖಲೀಫನ್ ತೆಗೆದುಹಾಕಿದ್ದಾರೆ ಅವರು ಅಂತ. ಹತ್ತು ಸಾವಿರಕ್ಕೂ ಹೆಚ್ಚು ಹಿಂದೂಗಳ ನರಮೇಧ ಆಗತ್ತೆ. ಮೂರು ಸಾವಿರ ಹಿಂದೂಗಳನ್ನು ಇಸ್ಲಾಮಿಗೆ ಬಲವಂತದಿಂದ ಮತಾಂತರ ಮಾಡ್ತಾರೆ. ಮೊಪ್ಲಾ ದಂಗೆ ಅದು. ಅದರ ಬಗ್ಗೆ ಅಂಬೇಡ್ಕರ್ಗೆ ಸ್ಪಷ್ಟವಾದ ನಿಲುವಿತ್ತು. ಖಿಲಾಫತ್ ಚಳುವಳಿಯ ಉದ್ದೇಶ ಇಸ್ಲಾಮಿಕ್ ಸಾಮ್ರಾಜ್ಯ ಸ್ಥಾಪನೆ ಮಾಡೋದು. ಗಾಂಧಿ ಖಿಲಾಫತ್ ಚಳುವಳಿಗೆ ಬೆಂಬಲನಷ್ಟೇ ಕೊಡಲಿಲ್ಲ, ಮಾರ್ಗದರ್ಶಕರಾದರು. ಖಿಲಾಫತ್ ಚಳುವಳಿಯನ್ನು ಸ್ವಾತಂತ್ರ್ಯ ಹೋರಾಟದ ಜೊತೆ ಸೇರಿಸೋದಕ್ಕೆ ಗಾಂಧಿ ಬಯಸಿದ್ರು. ಗಾಂಧಿ ಅವರಿಗೆ ಹಿಂದೂ ಮುಸ್ಲಿಂ ಒಗ್ಗಟ್ಟು ಅನ್ನುವ ಗೀಳು ಭ್ರಮೆ ಇತ್ತು. ಖಿಲಾಫತ್ ಚಳುವಳಿ ಉದ್ದೇಶ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಅನ್ನೋದಾಗಿರಲಿಲ್ಲ. ಖಿಲಾಫತ್ನ ಉದ್ದೇಶ ಬ್ರಿಟಿಷರ ಆಳ್ವಿಕೆ ಕಿತ್ತೊಗೆದು ಇಸ್ಲಾಮಿಕ್ ಆಡಳಿತದ ಸ್ಥಾಪನೆ ಮಾಡೋದಾಗಿತ್ತು. ಭಾರತದಲ್ಲಿ ಖಿಲಾಫತ್ ಚಳುವಳಿಯನ್ನು ಶುರು ಮಾಡಿದ್ದು ಮುಸ್ಲಿಮರು. ಖಿಲಾಫತ್ ಚಳುವಳಿಯಲ್ಲಿ ಗಾಂಧಿ ಭಾಗಿಯಾಗಿದ್ದು ಅವ್ರಿಗೆ ಇಷ್ಟ ಇರಲಿಲ್ಲ, ಅವ್ರಿಗೆ ಆಶ್ಚರ್ಯ ಆಗಿತ್ತು.
ಅನೇಕರು ಗಾಂಧಿ ಚಳವಳಿಗೆ ಬರದಂತೆ ತಡೆದರು, ತಡೆಯೋ ಪ್ರಯತ್ನ ಮಾಡಿದ್ರು. ಕೇರಳದ ಕೆಲವು ಕಡೆಗಳಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧ ಸಾರಿ ಮೋಪ್ಲಾಗಳ ಇಸ್ಲಾಮಿಕ್ ಸಾಮ್ರಾಜ್ಯ ಅಂತ ಘೋಷಣೆ ಮಾಡಿಕೊಂಡ್ರು. ಮಲಬಾರ್ನಲ್ಲಿ ಮೋಪ್ಲಾಗಳಿಂದ ಹಿಂದೂಗಳ ನರಮೇಧ ಬಲವಂತದ ಮತಾಂತರಗಳಾದವು ಅಂತ doctor B R Ambedkar same ಪುಸ್ತಕದಲ್ಲಿ, Pakistan or partition of India ಪುಸ್ತಕದಲ್ಲಿ ಬರೀತಾರೆ ಅವರು. ಇದು ಈ ಬಿ ಆರ್ ಅಂಬೇಡ್ಕರ್ರು ಇಸ್ಲಾಂ ಸ್ವೀಕರಿಸೋದಕ್ಕೆ ತಯಾರಾಗ್ಬಿಟ್ಟಿದ್ರಂತೆ. ajjampir khadri ಅವರೆಲ್ಲ ಓದಿದಾರಂತೆ. ನಾನು ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ, ಎಲ್ಲಿ ಓದಿದ್ದೀರಿ ಕೊಡಿ ನಂಗೆ ಒಂಚೂರು ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.